How to become rich, ಶ್ರೀಮಂತರಾಗೋದು ಹೇಗೆ? ಹೌದು ಫ್ರೆಂಡ್ಸ್, ಶ್ರೀಮಂತರಾಗೋದು ಹೇಗೆ? ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಬುಕ್ನ ಓದಿದ್ರೆ ಶ್ರೀಮಂತರಾಗ್ತಾರೆ. ಸೊ ಯಾಕಂದ್ರೆ ಶ್ರೀಮಂತರಾಗೋ ಸೂತ್ರ ಅಲ್ಲ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಪಾರ್ಟ್ 2 ವಿಡಿಯೋ. ಪಾರ್ಟ್ 1 ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಮೇಲೆ ಲಿಂಕ್ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ನೋಡ್ಕೊಳ್ಳಿ. ಪಾರ್ಟ್ 1 ವಿಡಿಯೋ, ಇದು ಪಾರ್ಟ್ 2 ವಿಡಿಯೋ. ಶ್ರೀಮಂತರಾಗೋದು ಹೇಗೆ? ಆ ಥರ ಹೇಳ್ತಾರೆ. ಶ್ರೀಮಂತರಾಗೋದು ತುಂಬಾ ಸಿಂಪಲ್, ಆದ್ರೆ ನಾವು ಅಸೆಟ್ನ ತಗೊಬೇಕು. ಬಟ್ ನಮ್ ಜನ ಏನಂತ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅಸೆಟ್ ಅಂತ ತಿಳ್ಕೊಂಡು ಲಯಬಿಲಿಟಿನ ಬೈ ಮಾಡ್ತಿದ್ದಾರೆ. ಸೊ ಲಯಬಿಲಿಟಿ ಅಂದ್ರೆ ಏನು? ನಾವ್ ಏನ್ ಬೈ ಮಾಡ್ತಾ ಇದೀರಿ? ಕಾಮನ್ ಜನ ಏನ್ ತಪ್ಪು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಕಾರ್ ತಗೊಳೋದು, ಮೊಬೈಲ್ ತಗೊಳೋದು, ಟಿವಿ ತಗೊಳೋದು, ವಾಚ್ ತಗೊಳೋದು, ಹೊಸ ಹೊಸ ಐಟಮ್ಸ್ ತಗೊಳೋದು, ಇದೆಲ್ಲ ನಮ್ ಜೇಬಿಂದ ದುಡ್ಡು ಹೋಗುವಂತ ಐಟಮ್ನ ನಾವು ಜನ ತಗೊಂತಾ ಇರೋದು. ದುಡ್ಡು ಬರುವಂತ ಐಟಮ್ ಜನ ತಗೊಂತಾ ಇಲ್ಲ. ಒಂದು ಫ್ಯಾನ್ಸಿ ಡ್ರೆಸ್ ಆಗಿರ್ಬೋದು, ಮತ್ತೆ ನಾವು ಐಫೋನ್ ತಗೊಂಬೋದು, ಟ್ರಿಪ್ ಹೋಗ್ಬೋದಾಗಿದ್ದು, ಇದೆಲ್ಲ ಒಂಥರ ಶೋಕಿಗೆ, ಫ್ಯಾನ್ಸಿಗೆ. ಸೊ ನಮ್ ಜನ ಇದನ್ನ ತಗೊಂಡ್ರೆ ನಾವು ರಿಚ್ ಆಗ್ತೀವಿ, ನಾವು ಇದನ್ನ ತುಂಬಾ ಚೆನ್ನಾಗಿ ಬೆಳಿತೀವಿ ಅಂತ ಅನ್ಕೊಂಡು ಇದೆಲ್ಲ ಖರ್ಚು ಮಾಡ್ತಿದ್ದಾರೆ. ತಪ್ಪು. ಸೊ ನಾವು ಮಾಡ್ಬೇಕಾಗಿರೋದು ಅಸೆಟ್. ಅಸೆಟ್ ಅಂದ್ರೆ ಏನು? ನೀವು ಎಷ್ಟು ಚೆನ್ನಾಗಿ ಹೇಳ್ತಿದೆ ನೋಡಿ ಅಷ್ಟು ಆಥರಲ್ಲಿ. Asset puts money in my pocket. So asset ಅನ್ನೋದು, ಆಸ್ತಿ ಅನ್ನೋದು ನನ್ನ ಜೇಬಿಗೆ ದುಡ್ಡು ತಂದು ಕೊಡುತ್ತೆ. ಆಸ್ತಿ ಅನ್ನೋದು, ಅಸೆಟ್ ಅನ್ನೋದು. ಅದೇ ಲಯಬಿಲಿಟಿ ಅಂದ್ರೆ, liability takes money out of my pocket. So ನನ್ನ ಜೋಬಿಂದ ದುಡ್ಡನ್ನ ತೆಗೆಯುವಂಥದ್ದು ಇದು ಲಯಬಿಲಿಟಿ. ಸೊ ನಾನು ಜೋಬಿಂದ ದುಡ್ಡು ಕಳ್ಕೊಳಲ್ಲ, ನನ್ನ ಜೋಬ್ಗೆ ದುಡ್ಡು ಬರೋ ತರ ಮಾಡ್ಕೊಂತೀನಿ. ಸೊ ಎಲ್ಲ ರಿಚ್ ಪೀಪಲ್, ಎಲ್ಲ ಶ್ರೀಮಂತರು ಇದೇ ರೀತಿ ಯೋಚನೆ ಮಾಡ್ತಾರೆ. Rich people acquires asset. ಅದೇ poor and middle class people acquire liability. They think they are asset. ಅಂದ್ರೆ ನಾವು ಮಿಡ್ಲ್ ಕ್ಲಾಸು, ಪೂರ್ ಪೀಪಲ್ ಏನ್ ಅನ್ಕೊಂತೀವಿ? ನಮಗೆ ಈ ಮೊಬೈಲ್ ಅನ್ನೋದು, ಟಿವಿ ಅನ್ನೋದು, ಕಾರ್ ಅನ್ನೋದು ಅಸೆಟ್ ಅಂತ ಅನ್ಕೊಂಡ್ಬಿಡ್ತೀವಿ. ಸೊ ಅದೇ ಆ ಥರ ಹೇಳ್ತಾ ಇದಾರೆ, ನೀವು ಆಸ್ತಿ ಅನ್ನೋದನ್ನ ಲಯಬಿಲಿಟಿನ ನೀವು ತಗೊಂತಾ ಇದೀರಾ, ಇದು ತಪ್ಪು ಅಂತ ಹೇಳ್ತಾ ಇದಾರೆ. ಸೊ ನೋಡೋಣ, ಇಂಪಾರ್ಟೆಂಟ್ ಟೇಬಲ್ಸ್ ನ ನೋಡ್ತಾ ಇದೀನಿ, ಇಂಪಾರ್ಟೆಂಟ್ ಚಾರ್ಟ್ ನ ನೋಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋ ತೆಗಿಯೋವಾಗ ಇಂಪಾರ್ಟೆಂಟ್ ಚಾಪ್ಟರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಇದೆಲ್ಲೂ ನೋಡಿರಲ್ಲ ಅಂತ ನಾವು ಊಹಿಸ್ಕೊಂತೀನಿ. ನೋಡಿ, ಇನ್ಕಮ್ ಪ್ಯಾಟರ್ನ್ ಇದು ಇನ್ಕಮ್ ಸ್ಟೇಟ್ಮೆಂಟ್, ಇದು ಬ್ಯಾಲೆನ್ಸ್ ಶೀಟ್. ಸೊ ನಿಮ್ಮ ಆಸ್ತಿ ಬಂದು ಇನ್ಕಮ್ಗೆ ಹೋಗುತ್ತೆ. ನಿಮ್ಮ ಆಸ್ತಿ ಏನೇನು ಬರುತ್ತೋ ಅದೆಲ್ಲ ಇನ್ಕಮ್ ಹೋಗುತ್ತೆ. ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೇಳ್ಕೊಳ್ಳಿ. ಅದೇ ಲಯಬಿಲಿಟಿ ಪ್ಯಾಟರ್ನ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನಿಮ್ಮ ಲಯಬಿಲಿಟಿ ಎಲ್ಲ ಖರ್ಚುಗಳಿರುತ್ತಲ್ಲ, ಅದೆಲ್ಲ ಎಕ್ಸ್ಪೆನ್ಸ್ಗೆ ಹೋಗುತ್ತೆ, ಓಕೆನಾ? ಸೊ ಅದೇ ಇನ್ನೊಂದು ಏನು ಅಂತ ಹೇಳಿದ್ರೆ, ಈಗ ಬಡವ ಮಿಡ್ಲ್ ಕ್ಲಾಸ್ ಅಲ್ಲಿ ಇರೋನು ಶ್ರೀಮಂತ. ಸೊ ಹೆಂಗೆ ಅವನು ಇನ್ಕಮ್ ನ ಜನರೇಟ್ ಮಾಡ್ಕೊಂತಾನೆ, ಹೆಂಗೆ ದುಡಿತಾನೆ, ಮತ್ತೆ ಹೆಂಗೆ ಖರ್ಚು ಮಾಡ್ಕೊಂತಾನೆ, ಇದು ನೋಡೋಣ. ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಪೂರ್ ಪರ್ಸನ್, ಸೊ ಈ ಬಡವ, ಸೊ ಬಡವ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಕೆಲ್ಸಕ್ಕೆ ಹೋಗ್ತಾನ, ಅದೇ ಇನ್ಕಮ್ ಜನರೇಟ್ ಮಾಡ್ತಾನೆ ಅವ್ನ ಸ್ಯಾಲರಿಯಿಂದ. ಸೊ ಅವ್ನಿಗೆ ಇನ್ಕಮ್ ಬರುತ್ತೆ. ಸೊ ಇನ್ಕಮ್ ಬಂದಾದ್ಮೇಲೆ ಏನ್ ಮಾಡ್ತಾನೆ ಅವನು? ಖರ್ಚು ಮಾಡ್ತಾನೆ. ಎಲ್ಲೆಲ್ಲಿ ಖರ್ಚು ಮಾಡ್ತಾನೆ? ಬಾಡಿಗೆ ಕೊಡ್ತಾನೆ, ಊಟಕ್ಕೆ, ಬಟ್ಟೆಗೆ, ಟ್ರಾನ್ಸ್ಪೋರ್ಟ್ಗೆ. ಸೊ ಈ ಸ್ಯಾಲರಿ ಏನೋ ತಗೊಂತಾನೆ, ಅದೇ ಎಲ್ಲ ಸ್ಯಾಲರಿ ತಗೊಂಡು ಹಂಗೇ ಹೋಗ್ಬಿಡುತ್ತೆ, ಏನು ಉಳಿಸಲ್ಲ, ಓಕೆನಾ? ಇದು ಬಡವ. ಅದೇ ಮಿಡ್ಲ್ ಕ್ಲಾಸ್ ಪೀಪಲ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿ, ಮಿಡ್ಲ್ ಕ್ಲಾಸ್ ಪೀಪಲ್, ಸೊ ಅವ್ನು ಕೆಲ್ಸಕ್ಕೆ ಹೋಗ್ತಾನೆ, ಸ್ಯಾಲ್ರಿ ತಗೊಂತಾನೆ, ಸ್ಯಾಲ್ರಿ, ಓಕೆನಾ? ತಗೊಂಡು ಅದ್ ಹಂಗೆ ಅವ್ನ್ ಹಂಗೋಗಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಲಯಬಿಲಿಟಿ ಸೇರ್ಕೊಂಡೈತಲ್ಲ, ಸೊ ದುಡಿತಾನೆ, ಹಂಗೆ ಕೆಳಗಡೆ ಹಂಗೆ ಬಂದು ಲಯಬಿಲಿಟಿ ಏನೋ ಸ್ಕೂಲ್ ಫೀಸ್ ಕಟ್ತಾನೆ, ಕಾರ್ ಬಿಲ್ ಪೇ ಮಾಡ್ತಾನೆ, ಕ್ರೆಡಿಟ್ ಕಾರ್ಡ್, ಟ್ಯಾಕ್ಸ್, ಅದು ಇದು, EMI ಎಲ್ಲ ಖರ್ಚು ಮಾಡ್ಕೊಂಡು ಹೋಗ್ತಾನೆ. ದುಡ್ದುಬಿಟ್ಟು ಇಲ್ಲಿ ಖರ್ಚು ಮಾಡು, ಹಂಗೆ ಹೋಗ್ಬಿಡಿ, ಎಲ್ಲ ಹೋಗ್ಬಿಡುತ್ತೆ, ಖರ್ಚಾಗಿ ಹೋಗ್ಬಿಡುತ್ತೆ, ಒಂದನ್ನು ಇಲ್ಲಿ ಉಳಿಯಲ್ಲ. ಸೊ ಅಂದ್ರೆ ಆಸ್ತಿ ಇದ್ರೆ ತಾನೇ ಉಳಿಯೋದಕ್ಕೆ. ಸೊ ನಾವೆಲ್ಲ ಆಸ್ತಿ ತಗೊಂಡಿಲ್ಲ ಅಂದ್ರೆ ಏನು, ಬರೀ ನಮ್ ಕೆಲಸ ನಂಬ್ಕೊಂಡೇ ಇರ್ಬೇಕಾಗುತ್ತೆ. ಅದೇ ರಿಚ್ ಏನ್ ಮಾಡ್ತಾನೆ ಗೊತ್ತಾ? ನೋಡಿ, ರಿಚ್ ಪೀಪಲ್ ಅವನ ಇನ್ಕಮ್ ಎಲ್ಲೆಲ್ಲಿಂದ ಇನ್ಕಮ್ ಬರುತ್ತೆ ಅವನಿಗೆ? ಅವ್ನ್ ಕೆಲ್ಸಕ್ಕೆ ಹೋಗೋದೇ ಬೇಡ ಅವನು. ನೋಡಿ ಇಲ್ಲಿ ರಿಯಲ್ ಎಸ್ಟೇಟ್ ಇಂದ ಸ್ಟಾಕ್ಸ್, ಸ್ಟಾಕ್ಸ್ ಇಂದ ಡಿವಿಡೆಂಡ್ಸ್ ಬರುತ್ತೆ, ಬಾಂಡ್ಸ್ ಅಲ್ಲಿ ಬಾಂಡಿನ ಬಡ್ಡಿನೂ ಬರುತ್ತೆ, ಪ್ರಾಪರ್ಟಿ ಅದೇ ಬಾಡಿಗೆ ಬರುತ್ತೆ. ಸೊ ಏನ್ ಮಾಡ್ತಾನೆ ಅವ್ನು? ತಗೊಂಡು ಸೀದಾ ತಗೊಂಡೋಗಿ ಅವ್ನ ಇನ್ಕಮ್ ಸ್ಟೇಟ್ಮೆಂಟ್ ಅಲ್ಲಿ ಬರುತ್ತೆ, ಅವ್ನ ದುಡ್ಡೆಲ್ಲ ಬರುತ್ತೆ ಆರಾಮಾಗಿ. ಏನೇನ್ ಪಡ್ತಾನೆ? ರೆಂಟಲ್ ಇನ್ಕಮ್ ಇರುತ್ತೆ, ಇಂಟ್ರೆಸ್ಟ್ ಬರುತ್ತೆ, ಬಡ್ಡಿ ಬರುತ್ತೆ, ರಾಯಲ್ಟಿ, ಇದೆಲ್ಲ ಜಾಸ್ತಿ ಇದ್ರೆ ಇದೆಲ್ಲ ಬರುತ್ತೆ, ಆಟೋಮೆಟಿಕ್ ಆಗಿ ಬರುತ್ತೆ. ಅವ್ನು ಏನ್ ಕೆಲಸ ಮಾಡೋದೇ ಬೇಡ, ಮನೆ ಕುತ್ಕೊಂಡಿದ್ರೆ ಸಾಕು, ಎಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ. ಮತ್ತೆ ಏನ್ ಖರ್ಚು ಮಾಡ್ತಾರೆ? ಖರ್ಚು ಮಾಡೇ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಏನ್ ಖರ್ಚು ಮಾಡ್ತಾರೆ? ಟ್ಯಾಕ್ಸ್ ಕಟ್ತಾರೆ, ಮಾರ್ಟ್ಗೇಜ್ ಪೇಮೆಂಟ್, ಅವ್ರಿಗೊಂಚೂರು ಊಟ ಬಟ್ಟೆ ಅಂತ ಇರುತ್ತಲ್ಲ, ಚೂರು ಖರ್ಚು ಮಾಡ್ಕೊಂತಾರೆ. ಬಟ್ ಮ್ಯಾಕ್ಸಿಮಮ್ ಈ ಆಸ್ತಿ ನಾವು ಅಕ್ವೈರ್ ಮಾಡ್ಬಿಟ್ರೆ ನಮ್ಗೆ ಆಟೋಮೆಟಿಕ್ ಆಗಿ ದುಡ್ಡು ಬರುತ್ತೆ. ಸೊ ಅದಕ್ಕೆ ಹೇಳ್ತಿರೋದು, ಏನೇ ಅಂದ್ರೆ ಅಸೆಟ್ ನ ಅಕ್ವೈರ್ ಮಾಡಬೇಕು. ಅಸೆಟ್ ಅಂದ್ರೆ ಏನು? ಗೋಲ್ಡ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಸ್ಟಾಕ್ ಆಗಿರ್ಬೋದು, ಬಾಂಡ್ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಇದೆಲ್ಲ ಆಸ್ತಿ. ಆಸ್ತಿ ಮಾಡಿದ್ರೆ ಆಟೋಮೆಟಿಕ್ ಆಗಿ ದುಡ್ಡು ಬರುತ್ತೆ. ಓಕೆನಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆಗಿದ್ರೆ, ವಿಡಿಯೋ ಯೂಸ್ಫುಲ್ ಆಗಿದ್ರೆ, ಸೊ ಕಮೆಂಟ್ ಅಲ್ಲಿ ದಯವಿಟ್ಟು ಸೂಪರ್ ಅಂತ ಟೈಪ್ ಮಾಡಿ. ಸೊ ಈ ಚಾಪ್ಟರ್ ಇನ್ನೂ ಕಂಟಿನ್ಯೂ ಆಗುತ್ತೆ, ಪಾರ್ಟ್ 3ನೂ ಮಾಡ್ತಾ ಇದೀನಿ. ವಿಡಿಯೋ ಲಾಂಗ್ ಆಗ್ಬಿಡುತ್ತೆ ಅಂತ ಶಾರ್ಟ್ ಶಾರ್ಟ್ ಆಗಿ ಮಾಡ್ತಾ ಇದೀನಿ. ಪಾರ್ಟ್ 3ನೂ ಮಾಡ್ತಾ ಇದೀನಿ. ಸೊ ವಿಡಿಯೋ ಚೆನ್ನಾಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಸೂಪರ್ ಅಂತ ಟೈಪ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ಇದೇ ರೀತಿ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂತ ಕೇಳ್ಕೊಂತ ಬಾಯ್, ಟೇಕ್ ಕೇರ್.